Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಕಟಿಂಗ್ ಮಾಡುವಾಗ ಪ್ರತಿಯೊಬ್ಬರು ಹೇಳ್ತಿರ್ತಾರೆ ತರ್ಟಿ ಸಿಕ್ಸ್ ಸೈಜ್ಗೆ, ಫಾರ್ಟಿ ಸೈಜ್ಗೆ ಒನ್ ಮೀಟರ್ ಲೈನಿಂಗ್ ಬೇಕು, ಹಾಗೆಯೇ ತೊಂಬತ್ತು ಸೆಂಟಿಮೀಟರ್ ಲೈನಿಂಗ್ ಬೇಕು ಅಂತ. ಸೊ ಇದು ಬಂದು ನೋಡಿ ನಿಮಗೆ ಅರವತ್ತ ಐದು ಸೆಂಟಿಮೀಟ್ರ್ ಇದೆ ಲೈನಿಂಗ್ ಬಂದು. ಸೊ ಈ ರೀತಿ ಚಿಕ್ಕ ಲೈನಿಂಗ್ನಲ್ಲೇ ಹೇಗೆ ಅಡ್ಜಸ್ಟ್ ಮಾಡಿ, ಅಕಸ್ಮಾತ್ ಏನಾದರೂ ನಿಮ್ಮ ಹತ್ರ ಲೈನಿಂಗ್ ಕಡಿಮೆ ಇದೆ ಅಂತಂದರೆ, ಲೈನಿಂಗ್ ಬಟ್ಟೆ ಕಡಿಮೆ ಇದೆ ಅಂತಂದರೆ ತರ್ಟಿ ಸಿಕ್ಸ್ ಸೈಜ್ಗೆ ಮೂವತ್ತಾರು ಎದೆ ಸುತ್ತಳತೆಗೂ ಕೂಡ ಇದನ್ನು ನಾವು ಆ್ಯಡ್ ಮಾಡಿ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಸೊ ಅದನ್ನು ಯಾವ ರೀತಿ ಕಟ್ ಮಾಡ್ಬೋದು, ಅದೇ ಯಾವುದೇ ರೀತಿ ಜಾಯಿಂಟ್ ಕೂಡ ಬರೋದಿಲ್ಲ, ಕರೆಕ್ಟಾಗಿ ನಮಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟೇ ಬರುತ್ತೆ. ಸೊ ಅದನ್ನು ಯಾವ ರೀತಿ, ಯಾಕಂದರೆ ನಾರ್ಮಲಾಗಿ ಫ್ಯಾನ್ಸಿ ಶೋ ಸ್ಟೋರ್ಗಳಲ್ಲಿ ತಗೊಂಡಾಗ ನಮಗೆ ಲೈನಿಂಗ್ ಅನ್ನೋದು ನಲ್ವತ್ತೈದು ರೂಪಾಯಿ ತಗೋತಾರೆ ಒಂದು ಮೀಟರ್. ನೀವು ಒಂದು ಮೀಟರ್ ಲೈನಿಂಗ್ ಹಾಕಿ ನೀವು ಬ್ಲೌಸ್ಗೆ ಕಡಿಮೆ ತಗೋತು ಅಂತಂದರೆ ತುಂಬಾ ಲಾಸ್ ಆಗುತ್ತೆ. ಹಾಗಾಗಿ ಪೀಸ್ ಕಡಿಮೆ ಇದ್ದರೂ ಕೂಡ ಹೇಗೆ ಅದನ್ನು ನಾವು ಮ್ಯಾನೇಜ್ ಮಾಡಿ ಕಟ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದು ಮೂವತ್ತಾರು ಎದೆ ಸುತ್ತಳತೆಗೆ ಕಟ್ ಮಾಡ್ತಾ ಇರೋದಲ್ವ, ಹಾಗಾಗಿ ಈಗೊಂದು ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಂಡಿನಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಒಂಬತ್ತು ಇಂಚ್ ಬರುತ್ತೆ ಅಲ್ವ, ಒಂದು ಮೂವತ್ತಾರು ಎದೆ ಸುತ್ತಳತೆಯಲ್ಲಿ ಒಂದನೇ ಭಾಗ ಅಂತಂದರೆ ಒಂಬತ್ತು ಇಂಚ್ ಬರುತ್ತೆ. ಸೊ ಅದಕ್ಕೆ ಮೂರು ಇಂಚನ್ನ ಆ್ಯಡ್ ಮಾಡಿ ನೋಡಿ ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡಿದ್ದೀನಿ. ಇವಾಗ ಲೈನಿಂಗ್ ಬಂದು ಯಾವಾಗಲೂ ಕೂಡ ಡಬಲ್ ಪನ್ನ ಇರುತ್ತೆ. ನೀವು ಎಲ್ಲೇ ತಗೊಂಡ್ರೂ ಕೂಡ ಮೊದಲು ಸಿಂಗಲ್ ಪನ್ನ ಬರ್ತಾಯಿತ್ತು, ಇವಾಗ ಡಬಲ್ ಪನ್ನ ಇದೆ ಅಲ್ವಾ, ಸೊ ಹಾಗಾಗಿ ಕಟಿಂಗ್ ಮಾಡ್ಬೋದು. ನೋಡಿ ಇವಾಗ ನಾನು ಒಂಬತ್ತು ಇಂಚ್ಗೆ ಮೂರು ಇಂಚನ್ನ ಆ್ಯಡ್ ಮಾಡಿ ಹನ್ನೆರಡು ಇಂಚ್ಗೆ ನಾನು ತಗೊಂಡಿದ್ದೀನಿ. ಇವಾಗ ಇದನ್ನು ಲೈನಿಂಗ್ ಬಂದು ಹನ್ನೆರಡು ಇಂಚ್ಗೆ ತಗೊಂಡಿದ್ದೀನಿ. ಇದೇ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡಿದ್ದೀನಿ. ಸೊ ಇವಾಗ ಫೋಲ್ಡಿಂಗ್ ಮಾಡಿರೋದನ್ನು ಫಸ್ಟು ಕಟ್ ಮಾಡ್ಕೊಬಿಡೋಣ. ಎಕ್ಸ್ಟ್ರಾ ಇರೋವಂಥದ್ದನ್ನೆಲ್ಲ ಆ ಕಡೆ ಬಿಟ್ಟು ಇವಾಗ ನಾವು ಎಲ್ಲಿ ತನಕ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಕಟ್ ಮಾಡ್ಕೊಳ್ಳೋಣ. ಒಂದು ಬ್ಲೌಸ್ಗೆ ಇನ್ನೂರು ರೂಪಾಯಿ ಇನ್ನೂರ ಇಪ್ಪತ್ತು ತಗೋತೀರ ಲೈನಿಂಗ್ ಬ್ಲೌಸ್ಗೆ ಅಂತಂದರೆ, ನೀವು ಒಂದು ಮೀಟರ್ ಲೈನಿಂಗ್ ಹಾಕಿದ್ರೆ ನಿಮಗೆ ತುಂಬಾ ಲಾಸ್ ಆಗುತ್ತೆ. ಸೊ ನಲ್ವತ್ತೈದು ರೂಪಾಯಿನೇ ನಲ್ವತ್ತು ನಲ್ವತ್ತೈದು ರೂಪಾಯಿ ತಗೋತಾರೆ ನಾರ್ಮಲ್ ಅಂಗಡಿಗಳಲ್ಲಿ. ನಾವು ten minute ten metres five metres ತಂದರೆ ಸ್ವಲ್ಪ ಕಡಿಮೆ ಸಿಗುತ್ತೆ, ಇಪ್ಪತ್ತೆಂಟು ರೂಪಾಯಿಗೆಲ್ಲ ಒಂದು ಮೀಟರ್ ಲೈನಿಂಗ್ ಸಿಗುತ್ತೆ. ಆದರೆ ಅಂಗಡಿಗಳಲ್ಲಿ ನೀವು ಸಪ್ರೇಟ್ ಸಪ್ರೇಟ್ ತಗೋತಾ ಇದ್ದೀರಾ, ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀರಾ ಸ್ಟಿಚಿಂಗ್ ಮಾಡೋದು ಅಂತಂದರೆ ಅವರು ತುಂಬಾ ಜಾಸ್ತಿ ತಗೋತಾರೆ. ಹಾಗಾಗಿ ಸೊ ಇಷ್ಟಕ್ಕೆ ಕಟ್ ಮಾಡ್ಕೊಂಡು ಆಯ್ತಲ್ವ, ನೋಡಿ ಎಷ್ಟು ಚಿಕ್ಕದಿದೆ ಪೀಸ್ ಅನ್ನೋದು, ಇಷ್ಟೇ ಇಷ್ಟಿದೆ. ಇವಾಗ ನಾನು ಇದಕ್ಕೆ ಒಂದು ಐದು ಬ್ಲೌಸ್ಗಳು ಇದೇ ಅಳತೆದು ಬ್ಲೌಸ್ಗಳು ಕೊಟ್ಟಿದ್ದಾರೆ. ಸೊ ಒಂದು ಎರಡು ಬ್ಲೌಸು ಕೊಟ್ಟರು ಅಂತಂದ್ರೂ ಫಸ್ಟು ಅದನ್ನು ಲೈನಿಂಗ್ನ ಕಟ್ ಮಾಡ್ಕೊಬಿಡಿ. ಎಕ್ಸ್ಟ್ರಾ ನಿಮಗೆ ಎಪ್ಪತ್ತು ಸೆಂಟಿಮೀಟ್ರ್ ಆದರೆ ಸಾಕಾಗುತ್ತೆ. ಮೂವತ್ತಾರು ಎದೆ ಸುತ್ತಳತೆಗೆಲ್ಲ ಎಪ್ಪತ್ತು ಎಪ್ಪತ್ತೈದು ಸೆಂಟಿಮೀಟರ್ ಸಾಕು ಲೈನಿಂಗು. ಸೊ ಅದನ್ನು ಕಟ್ ಮಾಡ್ಕೊಬಿಡಿ ಫಸ್ಟು. ಇಲ್ಲಾಂತಂದರೆ ನೀವು ಪೇಪರಲ್ಲಿ ಕಟ್ ಮಾಡ್ಕೋತೀರಾ ಅಂತಂದರೂ ಕೂಡ ಪೇಪರ್ನೂ ಕೂಡ ಇಟ್ಟು ಪೇಪರ್ನಲ್ಲಿ ಕಟ್ ಮಾಡ್ಕೊಬಿಡಿ. ಆವಾಗ ಕಟ್ ಮಾಡ್ಕೊಂಡಾದಮೇಲೆ ಈ ರೀತಿ ಇಟ್ಕೋತಾ ಹೋಗಬೇಕು. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ನ ಫಸ್ಟು ಇಡ್ತಾ ಇದ್ದೀನಿ. ಸೊ ಈ ರೀತಿ ಬ್ಯಾಕ್ ಪಾರ್ಟ್ನ ಫಸ್ಟ್ ಇಟ್ಕೊಳ್ಳಿ. ಇದಾದಮೇಲೆ ಫ್ರಂಟ್ ಪಾರ್ಟ್ನ ಈ ಕಡೆಗೆ ತಿರುಗಿಸಿ ಫ್ರಂಟ್ ಪಾರ್ಟ್ನ ಇಟ್ಕೋಬೇಕು. ನೋಡಿ, ಇವಾಗ ಇನ್ನೂ ಕೂಡ ನಮಗೆ ಪೀಸ್ ಅನ್ನೋದು ಉಳ್ಕೋತು. ಇದು ಬಂದು ಬೆಲ್ಟ್ ಪಟ್ಟಿಗಾಗುತ್ತೆ. ಸೊ ಇವಾಗ ಇದನ್ನು ಕಟಿಂಗ್ ಮಾಡ್ಕೋತೀನಿ. ಸೇಮ್ ಇದೇ ಅಳತೆಗೆ ಕಟ್ ಮಾಡ್ಕೊಳ್ಳಿ. ನೆಕ್ ಡೀಪ್ ಎಲ್ಲ ಅದು ಎಷ್ಟು ಅಳತೆಗಿದೆ ಅಷ್ಟು ಅಳತೆಗೆ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಮೇನ್ ಫ್ಯಾಬ್ರಿಕ್ನು ಕೂಡ ಇಟ್ಟು ಕಟ್ ಮಾಡ್ಕೋಬೇಕಲ್ವ, ಹಾಗಾಗಿ ಅದೇ ಅಳತೆಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಇದು ಬಂದು ಇವ್ರದ್ದೇ ಒಂದೇ ಅಳತೆದು ಐದು ಬ್ಲೌಸ್ ಇದೆ, ಹಾಗಾಗಿ ನಾನು ಪ್ರತಿಯೊಂದನ್ನು ಕೂಡ ಇದೇ ರೀತಿ ಇಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಂಡೆ ಆಯಿತು. ಇದಾದಮೇಲೆ ಈ ರೀತಿ ಫ್ರಂಟ್ ಪಾರ್ಟ್ನು ಕೂಡ ಅಷ್ಟೇ, ನಾವು ಎಕ್ಸ್ಟ್ರಾ ಇಟ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೇ ಈ ರೀತಿ ನೀಟಾಗಿ ಇಟ್ಕೊಂಡು ನೆಕ್ ಡೀಪು ಅಷ್ಟೇ, ನಾವು ಎಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಷ್ಟಕ್ಕೇ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ಲೈನಿಂಗ್ ಇದು ಕೂಡ ಆಯಿತು, ಫ್ರಂಟು ಮತ್ತು ಬ್ಯಾಕ್ ಸೈಡು ಎರಡು ಕೂಡ ಆಯಿತು. ಇದಾದಮೇಲೆ ಎಕ್ಸ್ಟ್ರಾ ಉಳ್ಕೊಂಡಿರೋ ಅಂಥದ್ದು ಬೆಲ್ಟ್ ಪಟ್ಟಿಗೂ ಕೂಡ ಆಯಿತು. ಕರೆಕ್ಟಾಗಿ ನಿಮಗೆ ಬೆಲ್ಟ್ ಪಟ್ಟಿ ಕೂಡ ಸಿಗುತ್ತೆ ನೋಡಿ, ಬೆಲ್ಟ್ ಪಟ್ಟಿಗೂ ಕೂಡ ಆಯಿತು. ಇವಾಗ ಉಳ್ಕೊಂಡಿರೋ ಅಂಥ ಪೀಸಲ್ಲಿ ನಾವು ನೋಡಿ ಇನ್ನೂ ಇಷ್ಟು ಪೀಸ್ ಉಳ್ಕೊಂಡಿದೆ ಅಲ್ವಾ, ಅರವತ್ತೈದು ಸೆಂಟಿಮೀಟ್ರ್ ಆದರೂ ನಾನು ಹೇಳಿದ್ನಲ್ವ, ಡಬಲ್ ಪನ್ನ ಇದ್ದರೆ ದೊಡ್ಡ ಪನ್ನ ಬರುತ್ತೆ. ಇವಾಗೆಲ್ಲ ಯಾವುದೇ ಆದರೂ ದೊಡ್ಡ ಪನ್ನ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಇದು ಪ್ರತಿಯೊಂದು ಕರೆಕ್ಟಾಗಿ ಇದ್ದೇ ಇರುತ್ತೆ. ಇನ್ನೂ ಕೂಡ ಪೀಸು ಉಳ್ಕೊಳ್ಳುತ್ತೆ ನಿಮಗೆ. ಸ್ಲೀವ್ಸ್ ಕಟ್ ಮಾಡಿದ್ರು ಕೂಡ ಪೀಸ್ ಅನ್ನೋದು ಉಳ್ಕೊಳ್ಳುತ್ತೆ. ಅದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ಹಾಗಾಗಿ ಈಗ ಇದನ್ನು ಸ್ಲೀವ್ಸ್ನು ಕೂಡ ಕಟ್ ಮಾಡಿದ್ದೀನಿ, ಅದನ್ನು ಕೂಡ ಇಟ್ಕೊಂಡು ಇದ್ರ ಮೇಲ್ಗಡೆನೆ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಸ್ಲೀವ್ಸ್ನು ಕೂಡ ಈ ರೀತಿ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ಇದು ಬಂದು ಎಕ್ಸ್ಟ್ರಾ ಪೀಸ್ ಬಂದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ. ಸೊ ನೋಡಿದ್ರಲ್ವ, ತರ್ಟಿ ಸಿಕ್ಸ್ ಸೈಜ್ನಲ್ಲಿ ಅರವತ್ತೈದು ಸೆಂಟಿಮೀಟರ್ ಲೈನಿಂಗಲ್ಲಿ ನಾನು ತರ್ಟಿ ಸಿಕ್ಸ್ ಸೈಜ್ ಬ್ಲೌಸ್ ಯಾವ ರೀತಿ ಕಟ್ ಮಾಡಿಕೊಂಡೆ ಅಂತ. ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. Thank you for watching.